ಪ್ರಾಣ ಪ್ರತಿಷ್ಠಾನದಡಿ ನಿರಂತರವಾಗಿ ನಡೆಯುವ ಸ್ವಚ್ಛತಾ ಅಭಿಯಾನದಲ್ಲಿ ಈ ಬಾರಿ ಹೆಜಮಾಡಿಯ ಸಮುದ್ರ ತೀರವನ್ನು ಸ್ವಚ್ಛಗೊಳಿಸಲು ತೀರ್ಮಾನಿಸಲಾಯಿತು. ಯುಎಸ್ ಕಾನ್ಸುಲೇಟ್ ನಿರ್ದೇಶನದಡಿ blue campaign ಅಂಗವಾಗಿ ಶ್ರೀ ವ್ಯಾಸ ಮಹರ್ಷಿ ವಿದ್ಯಾಪೀಠದ ವಿದ್ಯಾರ್ಥಿಗಳು ನಮ್ಮ ಜೊತೆ ಕೈಜೋಡಿಸಿದರು. 120 ವಿದ್ಯಾರ್ಥಿಗಳು, 30 ಶಿಕ್ಷಕರು ಹಾಗೂ ಪ್ರಾಣ ಪ್ರತಿಷ್ಠಾನ ಸಂಸ್ಥೆಯ 30 ಸ್ವಯಂಸೇವಕರು ಸೇರಿ ಸುಮಾರು 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 300 ಚೀಲಗಳಷ್ಟು ಕಸವನ್ನು ಸಂಗ್ರಹಿಸಲಾಯಿತು. ಇದರಲ್ಲಿ ಮೀನುಗಾರಿಕಾ ಬಲೆಯ ತುಂಡುಗಳು, plastic ವಸ್ತುಗಳು ಹಾಗೂ ಅಪಾಯಕಾರಿ ಗಾಜಿನ ಬಾಟಲಿಗಳು, ಚೂರುಗಳು ಇದ್ದವು.
ವ್ಯಾಸಮಹರ್ಷಿ ವಿದ್ಯಾಪೀಠ ಮುಲ್ಕಿ ಮತ್ತು ಪ್ರಾಣ ಪ್ರತಿಷ್ಠಾನ ಸಮುದ್ರ ಸ್ವಚ್ಛತೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹೆಜಮಾಡಿಯ ಈ ಅಮಾವಾಸ್ಯೆ ಕರಿಯ ಈ ನದಿ ಭಾಗದಲ್ಲಿ ಬಂದಿದ್ದಾರೆ. ಸುಮಾರು ಒಂದು 180ರಷ್ಟು ಸಂಖ್ಯೆಯಲ್ಲಿ ಒಟ್ಟು ಸೇರಿಕೊಂಡು ತುಂಬ ಆಸಕ್ತಿಯಿಂದ ಕಸವನ್ನು, ತ್ಯಾಜ್ಯವನ್ನು ಒಟ್ಟು ಮಾಡುವಂಥ ಕೆಲಸ ಮಾಡಿದ್ದಾರೆ. ಇಲ್ಲಿ ಬರುವುದಕ್ಕಿಂತ ಮೊದಲು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಕಸಗಳ ರಾಶಿ ಇತ್ತು. ಅದನ್ನು ಸ್ವಚ್ಛ ಮಾಡುವಂಥದ್ದು ಮಕ್ಕಳುಗಳು ಸೇರಿ ಉತ್ಸಾಹದಿಂದ ಮಾಡಿದ್ದಾರೆ. ಹೀಗಾಗಿ ಮಕ್ಕಳಲ್ಲಿ ಒಂದು ಜಾಗೃತಿ ಮೂಡ್ತಾ ಇರುವಂಥದ್ದು ಇದು ಭಾಳ ಎಲ್ಲರಿಗೂ ಕೂಡ ಖುಷಿ ಕೊಟ್ಟಿದೆ. ಮತ್ತು ಎಲ್ಲ ಮಕ್ಕಳು ಮುಂದೆಯೂ ಕೂಡ ಈ ಥರ ಇದ್ದಾಗ ನಾವು ಆಸಕ್ತಿಯಿಂದ ಭಾಗವಹಿಸ್ತೇವೆ ಹೇಳುವಂಥ ಮಾತನ್ನು ಹೇಳಿದ್ದಾರೆ.
plastic ಕಸಗಳನ್ನು ನೀರಿನ ಮೂಲಗಳಿಗೆ ಎಸೆಯುವುದರಿಂದ ಅದು ಮತ್ತೆ ನಮ್ಮ ಮನೆಯೊಳಗೆ ಬಂದು ಸೇರಲಿದೆ ಎಂಬ ಸತ್ಯವನ್ನು ಅರಿಯದೆ ಮೂರ್ಖರಾಗಿದ್ದೇವೆ ನಾವು. ಈ ಸ್ವಚ್ಛತಾ ಅಭಿಯಾನದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಮಹತ್ವದ್ದಾಗಿತ್ತು. ವಿದ್ಯಾರ್ಥಿಗಳು ಕಸವನ್ನು ಹೆಕ್ಕುವುದರ ಮುಖಾಂತರ ಸಿಕ್ಕ ಸಿಕ್ಕಲ್ಲಿ ಕಸವನ್ನು ಎಸೆಯಬಾರದೆಂಬ ಸಂದೇಶವನ್ನು ಸಮಾಜಕ್ಕೆ ಕೊಟ್ಟಂತಾಯಿತು. ಈ ಕಾರ್ಯಕ್ರಮವು ಯಶಸ್ವಿಯಾಗಲು ಸಹಕರಿಸಿದ ಎಲ್ಲಾ ಸ್ವಯಂ ಸೇವಕರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಮಹತ್ವದ ಪಾತ್ರವಹಿಸಿದ ರಾಧೇಶ್ ಮೋಹನ್ದಾಸ್, ರೂಪೇಶ್ ಶೆಣೈ ಮತ್ತು ಅನಂತ್ ಭಟ್ ಇವರಿಗೂ ಧನ್ಯವಾದಗಳು.
ಶ್ರೀ ವ್ಯಾಸ ಮಹರ್ಷಿ ವಿದ್ಯಾಪೀಠ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಶ್ರೀಮತಿ ಚಂದ್ರಿಕಾ ಎಸ್ ಭಂಡಾರಿ, ಶಿಕ್ಷಕರು ಹಾಗೂ ಆಡಳಿತ ಮಂಡಳಿಯವರಿಗೂ ಧನ್ಯವಾದಗಳು.
ಈ ದಿನ ಮುಂಜಾನೆ ನಮ್ಮ ಶಾಲೆಯ ocean matters blue campaign ವತಿಯಿಂದ ನಮ್ಮ ಶಾಲೆ ಸುಮಾರು 120 ವಿದ್ಯಾರ್ಥಿಗಳೊಂದಿಗೆ hejmadi beach cleaning ಕಾರ್ಯವನ್ನು ನಾವು ಕೈಗೊಂಡಿರುತ್ತೇವೆ. ಹಾಗೂ ಇದು ಉತ್ತಮವಾಗಿ ಜರುಗಿದೆ. ಇದಕ್ಕೆ ಮುಖ್ಯವಾಗಿ ನಮ್ಮೊಂದಿಗೆ ಸಹಕಾರ ಮಾಡಿದವರು ಪ್ರಾಣ ಪ್ರತಿಷ್ಠಾನದ ತಂಡದವರು. ಇವರಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು. ಯಾಕಂತ ಹೇಳಿದರೆ ಈ beach cleaning ನಮಗೆ ನೋಡಲಿಕ್ಕೆ ಸುಲಭವಾಗಿ ಕಾಣಿಸಿದ್ರಿದು ನಿಜವಾಗ್ಲೂ ತುಂಬ ಕಷ್ಟ ಸಾಧ್ಯವಾದ ಕೆಲಸ. ಹಾಗೆ ಅವರ ಸಹಕಾರ ಇಲ್ಲದೆ ನಮಗೆ ಇದನ್ನು ಎಷ್ಟು ಸುಸೂತ್ರವಾಗಿ ನಡೆಸಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಅವರಿಗೆ ನಮ್ಮ ಎಲ್ಲ ಶಿಕ್ಷಕರ ತಂಡದ ಪರವಾಗಿ, ನಮ್ಮ ಶಾಲಾ ಆಡಳಿತ ಮಂಡಳಿಯ ಪರವಾಗಿ ಧನ್ಯವಾದಗಳು. ಹಾಗೆ ಈ beach cleaning ಮುಗ್ದ ಮೇಲೆ ಮಕ್ಕಳಿಗೆ ಒಳ್ಳೆಯ ಬೆಳಗಿನ ಉಪಹಾರವನ್ನು ಕೊಟ್ಟು ನಮಗೆ ಸಹಕರಿಸಿದವರು ಮಂಜುನಾಥ್ ಟ್ರಾನ್ಸ್ಪೋರ್ಟ್ನ ಕಿರಣ್ ಮಂಜರ್ ಪಲ್ಕೆ ಇವರು. ಇವರಿಗೂ ನಮ್ಮೆಲ್ಲರ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಹೀಗೆ ನಿಮ್ಮ ಸಹಕಾರ ನಮ್ಮೊಂದಿಗಿರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಕೆಲಸವನ್ನು ಮಾಡಲಿಕ್ಕೆ ನಮಗೆ ಸಹಕರಿಸಬೇಕಾಗಿ ಕೇಳಿಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಕಸ ವಿಲೇವಾರಿಗೆ ಸಹಕರಿಸಿದ ಹೆಜಮಾಡಿ ಗ್ರಾಮ ಪಂಚಾಯಿತಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮದ ಪ್ರಾಯೋಜಕರಾದ ಮಂಜುನಾಥ್ ಟ್ರಾನ್ಸ್ಪೋರ್ಟ್ ಮಂಜರ್ಪಲ್ಕೆ ಇದರ ಮಾಲಕರಾದ ಶ್ರೀ ಕಿರಣ್ ರವರಿಗೆ ಧನ್ಯವಾದಗಳು. ಈ ಬಾರಿಯ ಶ್ರಮದಾನದಲ್ಲಿ ಪ್ರೌಢ ಹಾಗೂ ಪ್ರಾಥಮಿಕ ಶಾಲಾ ವಿಭಾಗದ ಮಕ್ಕಳು ತುಂಬಾ ಉತ್ಸುಕರಾಗಿ ಭಾಗವಹಿಸಿದರು. ಶ್ರಮದಾನ ಕಾರ್ಯ ಮುಗಿಯುತ್ತಿದ್ದಂತೆ ಸೇರಿದ್ದ ಮಕ್ಕಳಿಗೆ ಉಪಹಾರವನ್ನು ನೀಡಲಾಯಿತು. ನಂತರ ಮಕ್ಕಳು ವಿಶ್ರಾಂತಿ ತೆಗೆದುಕೊಂಡರು. ಮರಳಿನಲ್ಲಿ ಆಟವಾಡುತ್ತಾ ಸಂತೋಷದಿಂದ ತಮ್ಮ ಸಮಯವನ್ನು ಕಳೆದರು.
Hi, I am Shamala and it's my immense pleasure to be a part of this program. We collected various waste and we found many liquor bottles and medicine bottles that came from various countries and states. So we will not throw waste in a seashore or any part of the environment, and we also request you not to throw this. So we would like to thank Prana Prathishtana to sponsor this program. Thank you.
ವಿದ್ಯಾರ್ಥಿಗಳು ತಮಗೆ ಸಿಕ್ಕ ಇತರೆ ದೇಶದ ವಸ್ತುಗಳನ್ನು ಸಂಗ್ರಹಿಸಿ ತೋರಿಸಿದರು. ಮುಂದೆಯೂ ನಮ್ಮ ಈ ಕಾರ್ಯಕ್ರಮಗಳು ನಿರಂತರವಾಗಿ ಮುಂದುವರಿಯಲಿದ್ದು ತಾವು ಕೂಡ ನಮ್ಮೊಂದಿಗೆ ಕೈಜೋಡಿಸಬಹುದಾಗಿದೆ.
ಇದು ಬಹಳ ಒಳ್ಳೆ ರೀತಿಯಿಂದ ಬಹಳ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ಈ ಭಾಗದ ಜನರಿಗೂ ಕೂಡ ಇದರ ಅವೇರ್ನೆಸ್ ಬರ್ತಾ ಇದೆ. ಹಾಗಾಗಿ ಹೆಚ್ಚು ಹೆಚ್ಚು ಜನರು ಇದರೊಟ್ಟಿಗೆ ಸೇರಿಕೊಂಡ್ರೆ, ಈ ರೀತಿಯ ಒಂದು ಒಳ್ಳೆಯ ಸಂಗತಿ ಜೊತೆಗೆ ಸೇರಿಕೊಂಡ್ರೆ ಪರಿಸರ ಸ್ವಚ್ಛ ಮಾಡುವ ದೃಷ್ಟಿಯಿಂದ ನಮ್ಮದೊಂದು ದೊಡ್ಡ ಕೊಡುಗೆ ಆದಂತೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ.
I'm Manoj from Sri Vyasa Maharshi Vidyapeetha, Kilpadi, Mulki. It's my immense pleasure to send the feedback to this program. We have collected so many waste. Instead of plastic waste, the glass waste are many here. So we gave a small contribution to the protection of our earth from the plastic waste. And I like to thank Prana Prathishtana to sponsor this program. Thank you.
ನಮ್ಮ ಈ ಕಾರ್ಯಕ್ರಮಗಳಿಗೆ ದೊಡ್ಡ ಮಟ್ಟದಲ್ಲಿ ಅಥವಾ ಸಣ್ಣ ಮಟ್ಟದಲ್ಲಿ ಸ್ಪಾನ್ಸರ್ಗಳಾಗುವ ಅವಕಾಶ ಕೂಡ ತಮಗೆ ಇದೆ. ಬನ್ನಿ, ನಮ್ಮ ಈ ಅಭಿಯಾನಗಳಲ್ಲಿ ನಮ್ಮೊಂದಿಗೆ ಕೈಜೋಡಿಸಿ ಪ್ರಕೃತಿಗೆ ನಮ್ಮಿಂದಾದ ಸೇವೆಯನ್ನೂ ಮಾಡೋಣ.